ನಮಸ್ಕಾರ ಫ್ರೆಂಡ್ಸ್. ಸೊ ಇದು ಇದೆ ನೋಡಿ ಟಿಕ್ಕಲಿ ಟೊಪ್ಪಿಗೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಟಿಕ್ಕಲಿ ಟೊಪ್ಪಿಗೆನ ಯಾವ ರೀತಿ ಮಾರ್ಕ್ ಮಾಡಬೇಕು, ಕಟ್ ಮಾಡಬೇಕು ಮತ್ತೆ ಸ್ಟಿಚ್ ಮಾಡಬೇಕು ಅಂತ ಹೇಳಿಕೊಡ್ತಾ ಇದ್ದೀನಿ. ಸೊ ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ಎಲ್ಲರಿಗೂ ನಮ್ಮ Tailoring Jagattu ಚಾನೆಲ್ನಲ್ಲಿ ಸ್ವಾಗತ. ಸೊ ಇವತ್ತು ನಾನು ನಿಮಗೆ ಟಿಕ್ಕಲಿ ಟೊಪ್ಪಿಗೆಯ ಮಾರ್ಕಿಂಗ್ ಕಟ್ಟಿಂಗ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಟಿಕ್ಕಲಿ ಟೊಪ್ಪಿಗೆಗಾಗಿ ನಮಗೆ ಯಾವುದೆಲ್ಲ ಪಾರ್ಟ್ಸ್ ಬೇಕಲ್ವಾ ಅದನ್ನೆಲ್ಲ ನಾನು ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಪ್ರತಿಯೊಂದು ಪಾರ್ಟ್ದು ಉದ್ದ, ಅಗಲ ಮತ್ತೆ ಅದು ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ನಿಮಗೆ ಹೇಳಿಕೊಡ್ತಾ ಹೋಗ್ತೀನಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಇದು ಇದೆ ಟಿಕ್ಕಲಿ ಟೊಪ್ಪಿಗೆ ಮೇನ್ ಪಾರ್ಟ್, ಅಂದ್ರೆ ಟೊಪ್ಪಿಗೆ ಇದರಿಂದನೇ ರೆಡಿ ಆಗೋದು. ಸೊ ಈ ಮೇನ್ ಪಾರ್ಟ್ದು ಉದ್ದ ತಗೊಂಡಿದ್ದೀನಿ 7 ಇಂಚ್. ಸೊ ನೀವು ನೋಡ್ಬೋದು ನೋಡಿ, ಇಲ್ಲಿ 7 ಇಂಚ್ ಉದ್ದ ತಗೊಂಡಿದ್ದೀನಿ. ಸೊ ಇವಾಗ ಅಗಲ ನೋಡಿ ನಾನು ತೋರಿಸ್ತೀನಿ. ಅಗಲ ನಾನು ತಗೊಂಡಿದ್ದೀನಿ 25 ಇಂಚ್. ನೀವು ನೋಡ್ಬೋದು 25 ಇಂಚ್ ಅಗಲ ತಗೊಂಡಿದ್ದೀನಿ. ಸೊ ನೀವು ಕೂಡ 7 ಇಂಚನೇ ಉದ್ದ ತಗೋಬೇಕು, 25 ಇಂಚನೇ ಅಗಲ ತಗೋಬೇಕು ಅಂತ ಏನೂ ಕಂಪಲ್ಸರಿ ಇಲ್ಲ. ನಿಮಗೇನಾದರೂ ಲೆಂತ್ ಇನ್ನೂ ಹೆಚ್ಚು ಬೇಕಿತ್ತು, ಉದ್ದ ಇನ್ನೂ ಹೆಚ್ಚು ಬೇಕು ಅಂದರೆ ಇಲ್ಲಿ ಉದ್ದದಲ್ಲಿ ನೀವು ಹೆಚ್ಚು ತಗೋಬಹುದು. ಪ್ಲೀಟ್ಸ್, ಇಲ್ಲಿ ನಾವು ಪ್ಲೀಟ್ಸ್ ಹಾಕಬೇಕಾಗತ್ತೆ. ಸೊ ಯಾವ ರೀತಿ ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಸೊ ಆ ಪ್ಲೀಟ್ಸ್ ನಿಮಗೆ ಇನ್ನೂ ಹೆಚ್ಚು ಬೇಕು, ಇನ್ನೂ ಅಟ್ರಾಕ್ಟಿವ್ ಕಾಣಿಸುತ್ತಲ್ವಾ? ಪ್ಲೀಟ್ಸ್ ನೀವು ಎಷ್ಟು ಹೆಚ್ಚಾಗ್ತೀರಾ ಅಷ್ಟು ಅಟ್ರಾಕ್ಟಿವ್ ಕಾಣಿಸುತ್ತೆ. ಸೊ ನಿಮಗೆ ಪ್ಲೀಟ್ಸ್ ಹೆಚ್ಚು ಬೇಕು ಅಂದರೆ ನೀವು ಇದು ಅಗಲ ಕೂಡ ಹೆಚ್ಚು ತಗೋಬಹುದು. ಸೊ ಇದು ಆಯಿತು ಮೇನ್ ಪಾರ್ಟ್. ಸೊ ಇವಾಗ ನೆಕ್ಸ್ಟ್ ಬಂದು ಈ ಕಶಿ ನೋಡಿ, ಇದು ಕಶಿ. ಆ್ಯಕ್ಚುಲಿ ಇದ್ರದ್ದು ನಾವು ಕಶಿ ಮಾಡೋದಿಲ್ಲ. ಸೊ ಎಲ್ಲಿ ಹಚ್ತೀವಿ ಅಂತ ಹೇಳ್ಕೊಡ್ತೀನಿ ನಾನು ನಿಮಗೆ. ಸೊ ಇದ್ರದ್ದು ಉದ್ದ ಏನಿದೆ ಅಲ್ವಾ, ಅದು 2 ಇಂಚ್ ತಗೋಬೇಕು. ಸೊ ಇದ್ರದ್ದು ಉದ್ದ 2 ಇಂಚ್ ತಗೋಬೇಕು, ಓಕೆನಾ? ಮತ್ತೆ ನಾನು ಇದ್ರದ್ದು ಅಗಲ 16 ಇಂಚ್ ತಗೊಂಡಿದ್ದೀನಿ. ಸ್ವಲ್ಪ ಹೆಚ್ಚಿನೇ ಅಗಲ ತಗೊಳ್ಳಿ, ಯಾಕಂದ್ರೆ ಕಡಿಮೆ ಬಿತ್ತು ಅಂದ್ರೆ ಮತ್ತೆ ಅಟ್ಯಾಚ್ ಮಾಡ್ತಾ ಕೂಡ್ಬೇಕಾಗತ್ತೆ. ಸೊ ಇದು ಸೆಕೆಂಡ್ ಪಾರ್ಟ್ ಆಯಿತು. ಇನ್ನೊಂದು ಪಾರ್ಟು ಇದು ಇದೆ ನೋಡಿ, ಇದ್ರದ್ದು ಉದ್ದ ನೋಡಿ 3 ಇಂಚ್ ತಗೋಬೇಕು, 3 ಇಂಚ್ ಉದ್ದ ತಗೋಬೇಕು. ಅಗಲ ನೋಡಿ ನಾನು ಹೇಳಿದ ಹಾಗೆ 16 ಇಂಚ್ ತಗೊಂಡಿದ್ದೀನಿ ಇದ್ರದ್ದು ಕೂಡ. ಬಟ್ ಇದ್ರದ್ದು ಕೂಡ ನೀವು ಹೆಚ್ಚು ಅಗಲನ ತಗೊಂಡು ಇಟ್ಕೊಳ್ಳಿ, ಕಡಿಮೆ ಬೀಳಬಾರ್ದು. ಕಡಿಮೆ ಬಿತ್ತು ಅಂದರೆ ಮತ್ತೆ ಸುಮ್ಮನೆ ನೀವು ಡಬಲ್ ಕೆಲಸ ಅಟ್ಯಾಚ್ ಮಾಡ್ತಾ ಕೂಡ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಪಾರ್ಟ್ ಬಂದು ಇದು ನೋಡಿ. ಸೊ ಇದು ಎಲ್ಲಿಗೆ ಅಟ್ಯಾಚ್ ಆಗತ್ತೆ ಸ್ಟಿಚ್ ಮಾಡುವಾಗ ಎಲ್ಲ ನಿಮಗೆ ಗೊತ್ತಾಗತ್ತೆ. ಸೊ ಇದ್ರದ್ದು ಉದ್ದ ನೋಡಿ, ಉದ್ದ ನಾನು ತಗೊಂಡಿದ್ದೀನಿ 5 ಇಂಚ್, ಮತ್ತೆ ಅಗಲ ನೋಡಿ 4 ಇಂಚ್. ಸೊ ಈ ರೀತಿ 5 ಇಂಚ್ ಉದ್ದ 4 ಇಂಚ್ ಅಗಲ ಇರುವ 2 ಪಟ್ಟಿಗಳನ್ನು ತೆಗಿಬೇಕು ನೀವು, ಈ ರೀತಿ 2 ಪಟ್ಟಿಗಳನ್ನು. ಸೊ ನೋಡಿ, ನಾನು ಇವಾಗ ಎಲ್ಲ ಪಾರ್ಟ್ಸ್ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದೀನಿ. ಸೊ ಇವಾಗ ಸ್ಟಿಚಿಂಗ್ ಪಾರ್ಟ್ ಶುರು ಆಗುತ್ತೆ. ಸೊ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳಿಕೊಡ್ತೀನಿ ಬನ್ನಿ ಇವಾಗ ನಾನು.
ಸೊ ಇವಾಗ ನೋಡಿ ಏನು ಮಾಡಬೇಕು ಅಂದರೆ ಸ್ಟಿಚಿಂಗ್ ಪಾರ್ಟಲ್ಲಿ ಮೊದಲು ಈ ಮೇನ್ ಏನು ಫ್ಯಾಬ್ರಿಕ್ ಇದೆ ಅಲ್ವಾ, ಮೇನ್ ಟಿಕಲಿ ಟೊಪ್ಪಿಗೆ ಪಾರ್ಟ್ ಏನಿದೆ ಅಲ್ವಾ, ಅದಕ್ಕೆ ಪ್ಲೀಟ್ಸನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಯಾವ ರೀತಿ ಪ್ಲೀಟ್ಸ್ ಮಾಡ್ತಾ ಇದ್ದೀನಿ ಅಂತ ನೋಡಿ, ಮತ್ತು ಅದೇ ರೀತಿ ನೀವು ಕೂಡ ಪ್ಲೀಟ್ಸನ್ನು ರೆಡಿ ಮಾಡಿ. ಸೊ ಇಲ್ಲಿ ನೋಡಿ ನಾನು ಬಟ್ಟೆಯ ಕರೆಕ್ಟ್ ಸೈಡನ್ನು ತೊಗೊಂಡಿದ್ದೀನಿ. ಸೊ ಕರೆಕ್ಟ್ ಸೈಡ್ದಿಂದ ಪ್ಲೀಟ್ಸನ್ನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿ. ಈ ರೀತಿ ನೋಡಿ ಚಿಕ್ಕ ಚಿಕ್ಕ ಪ್ಲೀಟ್ಸನ್ನು ಹಾಕ್ತಾ ಹೋಗಬೇಕು ಈ ರೀತಿ. ಮತ್ತು ಆ ಪ್ಲೀಟ್ಸ್ಗೆ ಏನು ಮಾಡಿ ಅಂದರೆ ಸೇಫ್ಟಿ ಪಿನ್ದಿಂದ, ಇಲ್ಲಾಂದರೆ ಇದು ಹೆಡ್ ಪಿನ್ಸ್ ಇದೆ ಅಲ್ವಾ, ಅದರಿಂದ ಈ ರೀತಿ ಸೆಕ್ಯೂರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಮತ್ತೆ ಮುಂದ್ಗಡೆ ಇಷ್ಟೇ ಗ್ಯಾಪ್ ಇರಬೇಕು ಅಷ್ಟೇ ಗ್ಯಾಪ್ ಇರಬೇಕು ಅಂತ ಏನಿಲ್ಲ, ಪ್ಲೀಟ್ಸ್ ಅಷ್ಟೇ ಈಕ್ವಲ್ ಆಗಿ ಬರೋ ಹಾಗೆ ಮಾಡ್ಕೊಳ್ಳಿ. ಮತ್ತೆ ನೋಡಿ ಇದನ್ನ ಈ ರೀತಿ ಹೆಡ್ ಪಿನ್ಸ್ ಹಚ್ಚಿನೇ ಆಮೇಲೆ ಸ್ಟಿಚ್ ಮಾಡಬೇಕು ಅಂತ ಏನಿಲ್ಲ. ನೀವೇನಾದರೂ ಎಕ್ಸ್ಪರ್ಟ್ ಇದ್ದೀರಾ, ಪ್ಲೀಟ್ಸ್ ಅಂದರೆ ಮಷಿನ್ ಮೇಲೇ ರೆಡಿ ಮಾಡಿ ಸ್ಟಿಚ್ ಮಾಡ್ಲಿಕ್ಕೆ ಬರುತ್ತೆ ಅಂದರೆ ನೀವು ಮಷಿನ್ ಮೇಲೇ ಕೂತ್ಕೊಂಡು ಪ್ಲೀಟ್ಸನ್ನು ರೆಡಿ ಮಾಡಿ ಅಲ್ಲಿನೇ ಸ್ಟಿಚ್ ಮಾಡ್ಬೋದು. ನೋಡಿ ನಾನು ಇದು ಬಿಗ್ನರ್ಸ್ಗಾಗಿ ಹೇಳ್ತಾ ಇದ್ದೀನಿ. ಈ ಮೆಥಡನ್ನು ಬಿಗ್ನರ್ಸ್ ಅಪ್ಲೈ ಮಾಡಬಹುದು. ಹೆಡ್ ಪಿನ್ಸ್ ಹಚ್ಚಿ ಮೊದಲು ಪ್ಲೀಟ್ಸನ್ನು ರೆಡಿ ಮಾಡ್ಕೊಳ್ಳಿ, ಆ ನಂತರ ಅದ್ರ ಮೇಲೆ ಒಂದು ಸ್ಟಿಚ್ ಮಾಡಿ ಹಾಕಿದರೆ ಸಾಕು. ಸೊ ನಿಮ್ಮದು ಏನಾಗುತ್ತೆ ಅಂದರೆ ಸ್ಟಿಚ್ ಕೂಡ ಬಟ್ಟೆ ಕೂಡ ಅಳಗಾಡೋದಿಲ್ಲ ಮತ್ತು ಪ್ಲೀಟ್ಸ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಈ ರೀತಿ ಪ್ಲೀಟ್ಸನ್ನು ರೆಡಿ ಮಾಡ್ತಾ ಹೋಗಿ, ಚಿಕ್ಕ ಚಿಕ್ಕ ಪ್ಲೀಟ್ಸ್ ತಗೊಳ್ತಾ ಹೋಗಬೇಕು. ಸೊ ನೋಡಿ ಈ ರೀತಿ ಪ್ಲೀಟ್ಸ್ ಹಚ್ತಾ ಹೋಗಿ, ಪ್ಲೀಟ್ಸ್ ಮಾಡಿ ಈ ರೀತಿ ಹೆಡ್ ಪಿನ್ ಮಾಡ್ತಾ ಹೋಗಿ, ಅಂದರೆ ಅದು ಪ್ಲೀಟ್ಸ್ ಅಳಗಾಡೋದಿಲ್ಲ. ಸೊ ನೋಡಿ ಇದು ಒಂದು ಸೈಡ್ ಆಯಿತು. ಇದೇ ರೀತಿ ಈ ಸೈಡ್ ಕೂಡ ಪ್ಲೀಟ್ಸ್ ಆಗಬೇಕು. ಸೊ ನೀವೇನು ಮಾಡಬಹುದು ಅಂದರೆ, ಸೊ ಈ ಪ್ಲೀಟ್ಸನ್ನೇ ಏನು ಮಾಡಿ ಅಂದರೆ ಈ ರೀತಿ ಮಡ್ಚ್ಕೊಳ್ಳಿ, ಮತ್ತು ಇದನ್ನು ಚೆನ್ನಾಗಿ ಒಂದ್ಸಾರಿ ಅಯ್ಯನ್ ಮಾಡ್ಕೊಳ್ಳಿ. ಅಂದರೆ ಏನಾಗುತ್ತೆ, ಈ ಪ್ಲೀಟ್ಸ್ ಕೂಡ ಈ ಕಡೆ ಬಂದ್ಬಿಡುತ್ತೆ. ಸೊ ನೋಡಿ ಈ ರೀತಿ ಈ ಸೈಡ್ ಕೂಡ ಈ ಪ್ಲೀಟ್ಸ್ ರೆಡಿ ಆಗಬೇಕು. ಸೊ ಈ ರೀತಿ ಇಲ್ಲಿಂದ ಇಲ್ಲೇನೆ ಮಡ್ಚ್ಕೊಂಡು ಈ ಸೈಡ್ ಕೂಡ ಈ ಪ್ಲೀಟ್ಸನ್ನು ರೆಡಿ ಮಾಡ್ಕೊಳ್ಳಿ ನೀವು. ಸೊ ನೀವು ನೋಡ್ಬೋದು ಕೆಳಗಡೆ ಸೈಡ್ ಕೂಡ ಪ್ಲೀಟ್ಸ್ ರೆಡಿ ಆಗಿದೆ. ಇವಾಗ ನಾನು ಇದಕ್ಕೆ ಒಂಚೂರ ಅಯ್ಯನ್ ಮಾಡ್ಕೋತೀನಿ. ಸೊ ಇವಾಗ ನೀವು ನೋಡ್ಬೋದು ನಾನು ಅಯ್ಯನ್ ಮಾಡ್ಕೊಂಡಿದ್ದೀನಿ, ಪ್ಲೀಟ್ಸ್ ಎಷ್ಟು ಚೆನ್ನಾಗಿ ಕೂತಿದೆ ಅಂತ ನೀವು ನೋಡ್ಬೋದು. ಸೊ ಇವಾಗ ಏನು ಮಾಡಬೇಕು ಅಂದರೆ ಇಲ್ಲಿಂದ ಒಂದು ಸ್ಟಿಚ್ ಹಾಕಬೇಕು ಮತ್ತು ಇಲ್ಲಿಂದ ಒಂದು ಸ್ಟಿಚ್ ಹಾಕಬೇಕು. ಒಂದು ಹಾಫ್ ಇಂಚ್ ಅಥವಾ ಕಾಲು ಇಂಚ್ ಹಿಡಿದು ಸ್ಟಿಚ್ ಹಾಕಿ. ಸೊ ಇವಾಗ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ನಾವು ಮೇಲ್ಗಡೆಯಿಂದ ಹಾಫ್ ಇಂಚಿಗೆ ಮೊದಲು ಸ್ಟಿಚ್ ಹಾಕೊಳ್ಳೋಣ, ಅದರ ನಂತರ ಕೆಳಗಡೆಯಿಂದ ಹಾಫ್ ಇಂಚಿಗೆ ಸ್ಟಿಚ್ ಹಾಕೊಳ್ಳೋಣ.
ಸೊ ಸ್ಟಿಚ್ ಹಾಕುವಾಗ ನಿಧಾನಕ್ಕೆ ಸ್ಟಿಚ್ ಹಾಕಿ, ಪ್ಲೀಟ್ಸ್ ಅಳಗಾಡಬಾರ್ದು, ಓಕೆನಾ? ಸೊ ನೋಡಿ, ಇದು ಕರೆಕ್ಟ್ ಹಾಫ್ ಇಂಚ್ಗೆನೆ ಸ್ಟಿಚ್ ಬರಬೇಕು ಅಂತ ಏನು ಕಂಪಲ್ಸರಿ ಇಲ್ಲ, ಯಾಕೆಂದರೆ ಈ ಸ್ಟಿಚ್ ಜಸ್ಟ್ ನಾವು ಪ್ಲೀಟ್ಸನ್ನು ಸೆಕ್ಯೂರ್ ಮಾಡಲಿಕ್ಕೆ ಹಾಕ್ತಾ ಇದ್ವಿ. ಸೊ ನೀವು ಒಂಚೂರ ಮೇಲ್ಗಡೆ ಕೆಳಗಡೆ ಆದರೂ ಪರವಾಗಿಲ್ಲ. ಸೊ ಇವಾಗ ಮೇಲ್ಗಡೆಯಿಂದ ಸ್ಟಿಚ್ ಆಯಿತು, ಇವಾಗ ಕೆಳಗಡೆಯಿಂದ, ಓಕೆನಾ? ಸೊ ಇವಾಗ ಕೆಳಗಡೆಯಿಂದ ಸ್ಟಿಚ್ ಹಾಕೊಳ್ಳೋಣ. ಸೊ ನೋಡಿ, ಈ ರೀತಿ ಕೆಳಗಡೆಯಿಂದ ಸ್ಟಿಚ್ ಹಾಕಿ. ಸೊ ಈ ಪ್ಲೀಟ್ಸನ್ನು ಅರೇಂಜ್ ಮಾಡ್ತಾ ಸ್ಟಿಚ್ ಹಾಕ್ತಾ ಹೋಗಿ. ಸೊ ನೋಡಿ, ಈ ರೀತಿ ಸ್ಟಿಚ್ ಹಾಕಿ.